ದೆಹಲಿಯಲ್ಲಿ ನವೆಂಬರ್ 10ರಂದು ನಡೆದಂತಹ ಭೀಕರ ಕಾರು ಸ್ಫೋಟ ಪ್ರಕರಣದಲ್ಲಿ ತನಿಖೆ ಹೊಸ ತಿರುವು ಪಡೆದಿದೆ. ಶಂಕಿತ ಉಗ್ರರ ಕೋಣೆಯಲ್ಲಿ ಎರಡು ರಹಸ್ಯ ಡೈರಿಗಳು ಪತ್ತೆಯಾಗಿದ್ದು, ಅದರಲ್ಲಿ ಆಪರೇಷನ್ ಎನ್ನುವ ಪದವನ್ನ ಪದೇ ಪದೇ ಉಲ್ಲೇಖಿಸಿರುವುದು ಈಗ ಅಧಿಕಾರಿಗಳ ಗಮನ ಸೆಳೆದಿದೆ. ಡೈರಿಗಳ ಜೊತೆಗೆ ಸಿಕ್ಕಂತಹ ಮೊಬೈಲ್ಗಳಲ್ಲಿ ಪ್ಯಾಕೇಜ್ ಮತ್ತು ಶಿಪ್‌ಮೆಂಟ್ ಎಂಬ ಕೋಡ್ ಶಬ್ದಗಳನ್ನು ಉಪಯೋಗಿಸಿ ವಿದೇಶಿ ಸಂಪರ್ಕಗಳೊಂದಿಗೆ ಮಾತುಕತೆ ನಡೆಸಿದ್ದಂತಹ ಬಗ್ಗೆ ತನಿಖಾ ಸಂಸ್ಥೆಗಳು ಮಾಹಿತಿಯನ್ನ ಪಡೆದಿವೆ. ಫರೀದಾಬಾದ್ನ ಅಲ್ ಫಲಾಹ್ ವಿಶ್ವವಿದ್ಯಾಲಯದ ಶಂಕಿತ ವೈದ್ಯ ಡಾಕ್ಟರ್ ಉಮರ್ ಮೊಹಮ್ಮದ್ ನಬಿ ಮತ್ತು ಫರೀದಾಬಾದ್ನ ಅಲ್ ಫಲಾಹ್ ವಿಶ್ವವಿದ್ಯಾಲಯದ ಶಂಕಿತ ವೈದ್ಯ ಡಾಕ್ಟರ್ ಉಮರ್ ಮೊಹಮ್ಮದ್ ನಬಿ ಮತ್ತು ಡಾಕ್ಟರ್ ಮುಜಮಿಲ್ ಶಕೀಲ್ ಅವರ ವಸತಿ ಕೋಣೆಯಿಂದ ಈ ಡೈರಿಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಮೂಲಗಳ ಪ್ರಕಾರ ಡಾಕ್ಟರ್ ಮುಜಮಿಲ್ ವಾಸಿಸ್ತಾ ಇದ್ದಂತಹ 17ನೆಯ ಕಟ್ಟಡದ 13ನೇ ಕೋಣೆಯಲ್ಲಿ ಸಿಕ್ಕಂತಹ ಈ ಡೈರಿಗಳಲ್ಲಿ ಅನೇಕ ಕೋಡ್ ಶಬ್ದಗಳು ಮತ್ತು ರಹಸ್ಯ ಸಂದೇಶಗಳನ್ನ ಬರೆದಿದ್ದಾರೆ. ಆಪರೇಷನ್ ಎಂಬ ಪದವು ಪುನಃ ಪುನಃ ಕಾಣಿಸಿಕೊಂಡಿದೆ. ತನಿಖಾ ಅಧಿಕಾರಿಗಳು ಈ ಉಲ್ಲೇಖಗಳ ಸ್ಫೋಟದ ಕಾರ್ಯಾಚರಣೆಗೆ ನೇರ ಸಂಬಂಧ ಹೊಂದಿರಬಹುದು ಎಂದು ಶಂಕಿಸಿದ್ದಾರೆ. ಇನ್ನು ಮೊಬೈಲ್ ಸಂವಹನದ ವಿಶ್ಲೇಷಣೆಯಲ್ಲಿ ಶಂಕಿತರು ವಿದೇಶಿ ನಿರ್ವಾಹಕರೊಂದಿಗೆ ಪ್ಯಾಕೇಜ್ ಮತ್ತು ಶಿಪ್‌ಮೆಂಟ್ ಎಂಬ ಶಬ್ದಗಳನ್ನ ಕೋಡ್ ರೂಪದಲ್ಲಿ ಬಳಸ್ಕೊಂಡು ಮಾತನಾಡ್ತಾ ಇದ್ರು ಅನ್ನೋದು ಈಗ ಬಹಿರಂಗವಾಗಿದೆ. ಈ ಶಬ್ದಗಳು ಅಮೋನಿಯಂ ನೈಟ್ರೇಟ್, ಆಕ್ಸೈಡ್ ಹಾಗೂ ಇಂಧನ ತೈಲದಂತಹ ಸ್ಫೋಟಕಗಳಿಗೆ ಸಂಬಂಧಿಸಿದಂತಹ ಕೋಡ್ಗಳಾಗಿದ್ದೆಂಬ ಈಗ ಶಂಕೆ ವ್ಯಕ್ತವಾಗಿದೆ. ಇನ್ನು ಅಲ್ ಫಲಾಹ ವಿವಿಯನ್ನೇ ಈ ಶಂಕಿತ ವೈದ್ಯರು ತಮ್ಮ ರಹಸ್ಯ ಕಾರ್ಯಾಚರಣೆಯ ಅಡ್ಡೆಯನ್ನಾಗಿ ಮಾಡಿಕೊಂಡಿದ್ರು ಅಂತ ತನಿಖೆಯಲ್ಲಿ ಸ್ಪಷ್ಟವಾಗಿದೆ. ತನಿಖಾ ಸಂಸ್ಥೆಗಳು ವಿವಿಯ ಲ್ಯಾಬ್ನಿಂದ ರಾಸಾಯನಿಕದ ಮಾದರಿಗಳು ಹಾಗೂ ಡಿಜಿಟಲ್ ಡೇಟಾವನ್ನ ವಶಪಡಿಸಿಕೊಂಡಿವೆ. ಫಾರೆನ್ಸಿಕ್ ತಂಡವು ಅಮೋನಿಯಂ ನೈಟ್ರೇಟ್ ಮತ್ತು ಆಕ್ಸೈಡ್ ಬಳಸಿಕೊಂಡು ಸ್ಫೋಟಕ ತಯಾರಿಸಿದಂತಹ ಸುಳಿವುಗಳನ್ನು ಪತ್ತೆ ಹಚ್ಚಿದೆ. ಘಟನೆಯ ಹಿಂದೆ ಜೈಷ್ ಎ ಮೊಹಮ್ಮದ್ ಸಂಘಟನೆಯ ನಂಟು ಇರುವಂತಹ ಸಾಧ್ಯತೆ ಗಟ್ಟಿಯಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.